ಇವತ್ತಿನ ದಿನ ನಾವು ಒಂದು ಕಥೆಯನ್ನು ಕೇಳೋಣ. ಪೌರಾಣಿಕ ಕಾಲದ ಕುತೂಹಲಕಾರಿ ಕಥೆಗಳು ಓದಲು ಒಂದು ಕಥೆಯಂತೆ ತೋರುತ್ತವೆ. ಆದರೆ ಅವು ಖಂಡಿತವಾಗಿಯೂ ನಮಗೆಲ್ಲರಿಗೂ ಜೀವನದಲ್ಲಿ ಒಂದು ನೀತಿಯನ್ನು ತಿಳಿಸುತ್ತವೆ. ಭಗವಾನ್ ಕೃಷ್ಣ ಮತ್ತು ರಾಮನಿಗೆ ಸಂಬಂಧಿಸಿದಂತಹ ಕಥೆಯೊಂದನ್ನು ನಾವಿಲ್ಲಿ ಕೇಳೋಣ. ಶ್ರೀಕೃಷ್ಣನು ನವಿಲುಗರಿಯನ್ನೇಕೆ ಧರಿಸುತ್ತಾನೆ ಎಂಬುದು ಈ ಕಥೆಯಾಗಿದೆ. ವನವಾಸದ ಸಮಯದಲ್ಲಿ ಬಾಯಾರಿಕೆಯಿಂದ ನೀರಿಗಾಗಿ ಹುಡುಕುತ್ತಿದ್ದ ಶ್ರೀರಾಮನಿಗೆ ಒಂದು ಕಾಡು ಕಾಣಿಸಿತು. ನಂತರ ಅವನು ಪ್ರಕೃತಿಯನ್ನು ಪ್ರಾರ್ಥಿಸಿದನು. ಓ ವನದೇವ, ಇಲ್ಲಿ ಸುತ್ತಮುತ್ತ ಎಲ್ಲಿ ನೀರಿದೆಯೋ ಆ ಸ್ಥಳವನ್ನು ತಲುಪಲು ನನಗೆ ಸರಳವಾದ ಮಾರ್ಗವನ್ನು ತೋರಿಸಿ ಎಂದು ಬೇಡಿಕೊಂಡನು. ಆಗ ಅಲ್ಲೊಂದು ನವಿಲು, ಸ್ವಲ್ಪ ದೂರದಲ್ಲಿ ಜಲಾಶಯವಿದೆ, ನಾನು ನಿಮಗೆ ಮಾರ್ಗವನ್ನು ಸೂಚಿಸುತ್ತೇನೆ ಎಂದು ಹೇಳಿತು. ನಾನು ಹಾರಿಕೊಂಡು ಹೋಗುವಾಗ ನನ್ನ ರೆಕ್ಕೆಗಳು ನೆಲದ ಮೇಲೆ ಬೀಳುತ್ತವೆ. ಇದರ ಸಹಾಯದಿಂದ ನೀವು ಕೊಳದ ಬಳಿ ತಲುಪಲು ಮಾರ್ಗವನ್ನು ಕಂಡುಕೊಳ್ಳಬಹುದು ಎಂದು ಹೇಳಿ ತನ್ನ ಗರಿಗಳನ್ನು ಹರಡಿತು ಹಾಗೂ ರಾಮನಿಗೆ ಕೊಳದ ಬಳಿ ತಲುಪಲು ಸಹಾಯ ಮಾಡಿತು. ತನ್ನ ಇಚ್ಛೆಗೆ ವಿರುದ್ಧವಾಗಿ ಗರಿಗಳನ್ನು ಬಿಡಿಸಿದ ನವಿಲು ಪ್ರಾಣವನ್ನು ಬಿಟ್ಟಿತು. ಆಗ ಶ್ರೀರಾಮನು ನವಿಲಿಗೆ, ನೀನು ನಮ್ಮ ದಾಹವನ್ನು ತೀರಿಸಲು ಪ್ರಾಣವನ್ನೇ ಅರ್ಪಿಸಿದ್ದೀಯ. ನಿನ್ನ ಸಹಾಯಕ್ಕೆ ನಾನು ಮುಂದಿನ ಜನ್ಮದಲ್ಲಿ ಋಣವನ್ನು ತೀರಿಸುತ್ತೇನೆ ಎಂದು ಭರವಸೆ ನೀಡಿದನು. ರಾಮನು ಕೃಷ್ಣನಾಗಿ ಅವತಾರವನ್ನು ತಾಳಿ ತಲೆಯ ಮೇಲೆ ನವಿಲುಗರಿಯನ್ನು ಧರಿಸುವ ಮೂಲಕ ಋಣವನ್ನು ತೀರಿಸುತ್ತಾನೆ. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ನಾವು ಕಷ್ಟದಲ್ಲಿದ್ದಾಗ ಯಾರಾದರೂ ನಮಗೆ ಸಹಾಯ ಮಾಡಿದರೆ ಒಂದಲ್ಲ ಒಂದು ಮಾರ್ಗದ ಮೂಲಕ ನಾವು ಋಣವನ್ನು ತೀರಿಸಲೇಬೇಕು.